ಏನು ರೀ ಇಲ್ಲಿ ಬಂದು ನನಗೆ ತೆಕ್ ಬಿಡದು ನನಗೆ ನಾಯಿ ಅಂತಿರಲ್ರಿ ಬರ ರೀ ನನಗೆ ತೆಕ್ ಬಿಡದು ಮತ್ತು ನನಗೆ ನಾಯಿ ಅಂತಾರಲ್ಲ ನೋಡಿರಿ ಅದು ಯವ್ವ ನಾಯಿ ಹಾಂ ಮತ್ತು ನನಗೆ ತೆಕ್ ಬಿಡದು ನನಗೆ ನಾಯಿ ಅಂತಿರಲ್ಲ ಏಯ್ ನಿಮಗಲ್ರಿ ನಾಯಿಂದಿದ್ದು ಆ ಕಡೆಯಿಂದ ಪೋರ್ಸಿಲೆ ಓಡಿ ಬರಕತ್ತಿದ್ದೆನಲ್ಲ ಒಂದು ನಾಯಿ ಕಡ್ಯಾಗ ಓಡೆ ಬಂತು ಅದಕ್ಕೆ ಎತ್ತಿನಿ ಬಂದೆ ನಿಮ್ಮ ತೆಕ್ಕಿ ಬಿಡದು ಹ್ಞೂ ಕಡಿಯಾಕ್ ಬೆನ್ ಹತ್ತಿದೇನ ಗಂಡ ನಾಯಿ ಅವನ್ ಏನ್ ನಾಯ ಎಲ್ಲ ಸುಳ ಎಲ್ಲ ಸುಳ ಕರಣ ನಾ ಇಲ್ಲೇ ಈ ಬೌದ್ರ್ ಗಂಡ ನಿತ್ತಿನ ಅದೇ ಅಂತ ನಾ ನಿನ್ನ ಕಡಿಯಾಕ್ ಬಂದಿದ್ದು ತಡಿ ಇಲ್ಲಿ ಚೀಲ ಹಿಡ್ಕ ಅದನ್ನ ಓಡಿಸಿ ಬರ್ತನ್ನ ಏ ಹುಡುಗಿ ಅದ್ರಾಗ ಏನಿಲ್ಲ ನೋಡ್ಬೇಡ ಐತಿ ಏನೈತಿ ಅದ್ ಪಾಟ್ ದಂಡ್ಸೋದೈತಿ ಮತ್ತೇನಿಲ್ಲ ಅದ್ರಾಗ

ನಿಮ್ಮ ಎನೆ ಬರಕ ಒಂದು ಹೆಣ್ಣುಗಳು ಸಿಗ್ಲಾರ್ದ ಆಂಟಿಗಳ ಬೆನ್ನ್ತೀನಿ ಅದರೊಳಗೆ ಸತೇಕರ ಬುತ್ತಿ ಕಟ್ಕೊಂಡು ಹೆಣ್ಣು ಹಿಡ್ಕೊ ಎನೆ ಬರ್ಬಂತಲ್ಲ ನನಗೆ ನಾ ಏನು ಮಾಡಲಿ ಎಬಿಟೆಡ್ಸ್ಗಣ ಮಾಪ ನಾನು ಹಡ್ದಿಟ್ಟು ಹೋದ ಅದು ನಿನ್ನಂಥ ಹುಡ್ಗ್ಯರು ನೋಡ್ಲತ್ತ ತಮ್ಮ ನಿಮ್ಮ ಒಳಗೆ ಹಿಂಗಾಯ್ತೀನಿ ನಾನು ರಾಭ್ಯ ನಿನ್ನಂತ ಹುಡ್ಗ್ಯಾರು ನೋಡಿನಿ ಒಬ್ಬಗ ಕೈ ಮಾಡಿದ್ರ ಅಲ್ಲಿ ಹಲ್ ಕಿಸುಕೊಂಡು ಹಚ್ಕಡೆ ಬಂದಂಗೆ ಬಾಯಿ ಅನ್ನೋದು ಏನು ಮಾಡ್ಲ ಅಣ್ಣ ಹೇಳಿ ಕುಟ್ಟು ಕುಡಿ ಅಯ್ಯೋ ಅಂಥ ಸಂಬಂಧ ಎಷ್ಟು ಮನ್ಸಿಗೆ ಹಚ್ಕೊಂದ ಸ್ವರಗಿ ಸ್ವಾನ್ ಆಗಿಯೋ ದನ ನಿನ್ನಂತ ಕರಿ ಉಬ್ಬಿನ ಕಣ್ಣ ಬಾಯಿ ಬಡಕ್ಯಣ್ಣ ಕುಟ್ಕೊಣ

ಅಲ್ಲ ನಿನ್ನ ಸಲುವಾಗಿ ನಾ ತಲೆ ಕೆಡ್ಸ್ಕೊಂಡು ನಿಮ್ಮ ಅಪ್ಪನ ಕೂಡ ಜಾರ್ಸಿ ಎದಿಗೆ ಒದಸ್ಕೊಂಡು ನಾ ಮವ್ವನ ಕೂಡ ಹಿಂದು ದುಬ್ದಾವ ಬೇಡ ನಮ್ಮ ಅಪ್ಪ ಇರೋದ ಇಟ್ಟ ಅಂದ್ರೆ ಕಾಲ ಮ್ಯಾಲೆ ಬರೋಲ್ಲ ಅವ್ನ ಅವರು ಏನು ಬಾಟ್ಯಾಗ ಒಂದು ಏನರ ತಿಳ್ಕೊಂಡು ನಾ ಏನು ಹೇಳಿ ನಿನಗೆ ಇಟ ಇದ್ರ ಇಟ ಇದ್ರ ಬೋಡಿಲ ಮಿತಿಸಿದ್ನಿ ಅವ್ನ ಜಾರ್ಸಿ ದುಬ್ದಾಗ ಹೋದ್ ನಾ ಮವ್ವನ ತಕ್ಕ ಹೋಯ್ತ್ನಿ ಆಕೆ ಎದಿಗೆ ಹೋದ್ಲು ಏನು ಮಾಡಿ ಇನ್ನಿನ ಹೆಂಗೆ ಪ್ರೀತಿ ಮಾಡುದಿಲ್ಲ ಕೂತವ್ರ್ನೆಲ್ಲ ಕೇಳ್ಕೊಂಡ್ಬಂದು ಆತಕ್ಕ ನಿತ್ನಿ

ನಾನು ಯಾಕೆ ಇಲ್ಲ ನಾ ಎಂದು ಹುಟ್ಟೇನೆ ಅಲ್ಲಿಂದ ಕೌಂದಿ ಯಾರು ಯಾಕೆ ಹತ್ತೀನಿ ಯಾಟ ಬರಗೆಟ್ಟಿಯೋ ಅದ್ಯಾಡ್ ಅದ್ಯಾಡ್ ಬರಗೆಟ್ಟ ಅಲ್ಲ ಅದು ಅದ್ಯಾಡ್ ಅದ್ಯಾಡಿ ಏ ಮಾಡುದು ನಮ್ಮ ಮನೆ ಮುದಿ ಮಾಡ ಅಂದ್ರೆ ಮಾಡ್ ನೀನು ಸಂಬಂಧ ಅಲ್ಲಿ ಓಡಿ ಬಂದಕ ನಾಯಿ ಬೆನ್ನತ್ತು ಅಷ್ಟಗ ಬಂದು ನಿನ್ನ ತೆಕ್ಕಿ ಬಿಡದೆ ನಾನು ಬೆನ್ನ ಹತ್ತಿ ಬಂದ ತಂದ್ರೆ ಬಿಟ್ಟೆ ನಾನು ಸೀದಾ ಗಜಮಕ ಬಿಟ್ಟಿತ್ತು ಅಬಿ ತರ ಅವರ ಕಾಲ್ ಮರಿ ತಕೊಂಡ ಬಂದ ಬಡದ್ರ ನಮ್ಮ ಮನೆ ಬಂದ ದಿಲ ನಿತ್ತಿನಿ ಏನು ಮಾಡ್ಲೋ ಆ ನಾಯಿ ಏನು ಬೆನ್ನತ್ತೆಲ್ಲ ಬಂದು ಓಡಿ ಬಂದು ನೀನು ಏನು ತೆಕ್ಕಿ ಬಿಡದೆ ನನ್ನ ಕಣ್ಣಗಪ್ಪ ಅದು ನೋಡು ನಾ ಎಲ್ಲಿದೆ ನನ್ನದ ತಿಳಿವಲ್ದು ಅಯ್ಯೋ ನನ್ನ ರಾಣಿ ಈ ಮಾತು ನೀಚಾನ ಕರೆ ಹೇಳ್ತೀಯ ನೀನು ಸಾಮಾನ್ಯ ಮೇಲೆ ಆನೆಪ್ಪ ನಾ ಕರೆ ಕರೆ ನಾನಂತ ಶೀಕಾಕೊಂಡ್ಬಿಟ್ಟೆ ಇಲ್ಲಿ ಹೊರಗಡೆ ಬರ್ಬೇಕಾರ ಒತ್ತಿರಿದ್ರು ಹಾಗಂಗಿಲ್ಲ ಅಲ್ಲ ಹೆಂಗ ಬಿದ್ದೆ ಕಾಲತ್ ನೋಡುನು ಕಾಲತ್ ನೋಡಿ ಎತ್ತಿನ ತಗೋ ನಿಮ್ಮ ಪಟಾಕಿ ನಡಿ ಚಾಕು ಎಲ್ಲಿ ನಿಮ್ಮ ಅಪ್ಪ ಡಾಕು ನಡಿ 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 ಎಲ್ಲಿ ನಡಿ ನಾಮ ಅವ ಕಟ್ಟಿದಿ ಸಜ್ಜರು ಟೂಪಿನ ಕೈ ಬುತ್ತಿ ಬಿಚ್ಚಿ ಬ್ಯಾಚ್ಗಾಗು ನಡಿ ನಾನು ಹೊಲಕ್ಕೆ ಮಾತಾಡ್ತಾ ತಂಡಗ ತಿಂಡಿ ಹೇಳಬೇಕು ಹಂಗೆ ಬಸ್ ಯಮ್ಮ ಬಸ್ ತಿಂಡಿ ತಿಂಡಿ ಹಾವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕೊಂಡ ಬಂದಲ್ಲ ನಡುವುದಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ ಂಗ ಹಗಿರಿಲ್ಲಿಮ್ಮ ಪಾಟ ಯಾರ ಜಿಕ್ಕಿ ನನಗಿಲ್ಲ ರಸ ಭಾರಿ ಹೊಲಿಸಿರಿ ಹೆಂಗದವ್ರಿ ಕಳೆದೋಗಿ ನೋಡುನು ல்லம பாடுவானல்ல மரஜிக்கு நமில்ல கை மாடி கரு தன கடைகிண்டி நோடாயுடைய சம்பந்த ನಗದಿತಿ ಅಗಲಿ ಸಂಬಂಧ